ಗದಗ ತಾಲೂಕ ಪಂಚಾಯತ್ ಒಕ್ಕೂಟದಿಂದ ಸ್ವ ಸಹಾಯ ಗುಂಪಿನ ಮಹಿಳೆಯರನ್ನು ಬಳಸಿಕೊಂಡು ರೈತರಿಂದ ಸಾವಿರಾರು ಕ್ವಿಂಟಾಲ್ ಕಡಲೆ ಖರೀದಿ ಮಾಡಿ ರೈತರಿಗೆ ಮೋಸ ಮಾಡಿದ್ದಾರೆ. ಕಡಲೆ ಖರೀದಿಗಾರ ಮತ್ತು ತಾಲೂಕು ಪಂಚಾಯಿತಿ ಅಧಿಕಾರಿಗಳು 3 ತಿಂಗಳಿಂದ ರೈತರಿಗೆ ಯಾಮಾರಿಸುತ್ತಿದ್ದರೆ. ಮೋಸವಾದ ಸ್ವಸಹಾಯ ಗುಂಪಿನ ಮಹಿಳೆಯರು ಆತ್ಮಹತ್ಯೆಗೆ ಪ್ರಯತ್ನ ಪಡುತ್ತಿದ್ದಾರೆ. ಈ ವಿಷಯ ಡಿಸಿ ಅವರಿಗೆ ಮತ್ತು ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲ್ ಅವರ ಗಮನಕ್ಕೆ ಬಂದರೂ ಕೂಡ ರೈತರಿಗೆ ಯಾವ ಪರಿಹಾರವೂ ಸಿಗುತ್ತಿಲ್ಲ. ಅಧಿಕಾರಿಗಳ ಮೇಲೂ ಸಹ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ಆದ್ದರಿಂದ ತಕ್ಷಣ ಈ ಸಮಸ್ಯೆಗೆ ಪರಿಹಾರ ನೀಡದಿದ್ದರೆ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಸ್ವಸಹಾಯ ಗುಂಪಿನ ಮಹಿಳೆಯರು ಎಚ್ಚರಿಕೆ ನೀಡಿದರು.
ಜಿಲ್ಲಾ ಪಂಚಾಯತಿಲಿದ್ದ ಇದು ಬೆಂಗಳೂರು. ಈ ಒಂದ್ ಏನೇ ನಾವು ಕೆಲಸ ಮಾಡಿದ್ರು ಅದೇನಾಗ್ತದೆ ಅಲ್ಲಿ ಮಟ್ಟ ಹೋಗ್ತದೆ. ಇವತ್ತ
ಈಗ ನಾವು ಖಾಲಿ ಬಂದಿಂತವ್ರಿ. ನೀ ಬರ್ತಿ ಇಲ್ಲ ನಾವಂತೂ ಬಂದೇವೆ. ಏನ್ ಚಲೋ ಕೇಳಾಕತ್ತೇವೆ, ಕೆಟ್ಟದ್ ಕೇಳಾಕತ್ತೇವೆ? ಅಲ್ಲ, ನಾವು ಚಲೋ ಕೇಳಾಕತ್ತೇವೆ, ಕೆಟ್ಟದ್ ಕೇಳಾಕತ್ತೇವೆ? ಮತ್ತೆ ನಮಗ ಮಾತಾಡ್ತಿಲ್ಲ. ವಿಡಿಯೋ ಮಾಡ್ತೀವೋ? ಏ, ನೀ ವಿಡಿಯೋ ಮಾಡ್ತೀವೋ? ಅಲ್ಲಿ ನಿಂತ್ ಮಾಡ, ಇಲ್ಲಿ ಆಟ ನಿಂತ ಯಾಕೆ ಮಾಡ್ತೀವಿ?
ಇಷ್ಟೆಲ್ಲ ಇದು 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 ಪ್ರೊಸೀಜರ್ ಈಗ ಎಲ್ಲ ಗೊತ್ತಾತಲ್ರಿ. ನಾವು ಒಬ್ಬರೇ ಮಾಡಕ್ಕ 1 ರೂಪಾಯಿ ಒಂದ್ ಏನೋ ಒಂದ್ ತರ್ಬೇಕಾದ್ರ ಒಂದ್ ನಮ್ದು ಭಾರತ ದೇಶ ಪುರುಷ ಪ್ರಧಾನ, ಎಲ್ಲ ರೊಕ್ಕ ಗಂಡ್ಮಕ್ಳ ಕಡೆನೇ ಐತಿ. ಏನೋ ಮಾಡ್ಬೇಕಾದ್ರ ನಾವು ತಗೊಂಡ ಬರ್ತೀವಿ. ಇಷ್ಟು ಲಕ್ಷಾನ್ಗಟ್ಲೆ ಕೋಟಾನ್ಗಟ್ಲೆ ವ್ಯವಹಾರ ಮಾಡ್ಬೇಕಂದ್ರ ನಮ್ ನೌಕರಿ ಮಾಡ್ಬೇಕಾದ್ರೆ ಸರ್ ಹೇಳ್ದಾಗ ಮಾಡಿದ್ವಿ, ಇಲ್ಲಾಂದ್ರೆ ನಾವು ಮಾಡಿಲ್ಲ. ದಯವಿಟ್ಟು ನಾನು ಏನು
ಒಂದು 10 ನಿಮಿಷ ಸುಮ್ಮನೆ ಇರೋದಾಗಲ್ಲ.
ಇಲ್ಲೇ ನಿಮ್ ಫೋನ್ ಕೊಟ್ಟು ಇಲ್ಲಿ ಇದ್ರೊಳಗೆ ಐತಲ್ರಿ, ನಾವು ಕೆಲಸ ಮಾಡಿದ್ದು ಅಟೆಂಡೆನ್ಸ್ ಯಾವ ಟೈಮಿಗೆ ಬಂದ್ವಿ ಅನ್ನೋದು ಒಂದು ಗ್ರೂಪ್ ಐತ್ರಿ ಅನ್ನಾರ, ಹೌದ್ರಾ? ವರ್ಕ್ ಗ್ರೂಪ್ ನಾವು ಯಾವ ಕೆಲಸ ಮಾಡ್ತೀವಿ ಅದ ನಾವು ಇವತ್ತು ಏನ್ ಕೆಲಸ ಮಾಡಿದ್ವಿ, ಬರ್ದದ್ದು, ಲೋನ್ ಕೊಟ್ಟದ್ದು, ಅಗ್ರಿಮೆಂಟ್ ಮಾಡಿದ್ದು, ಕಡ್ಲಿ ತುಂಬಿದ್ದು, ಲೋಡ್ ಓದದ್ದು, ಅದು ಎಲ್ಲ ನಾವು ಕಳ್ಸಿರ್ತೀವಿ. ಅದ್ರೊಳಗೆ ಯಾರು ಅಡ್ಮಿನಿ ಅದಾರ ಅಂದ್ರೆ ಒಂದ್ ನಿಮಿಷ ತಡ್ರಿ.
ವರ್ಕ್ ಗ್ರೂಪ್ನಾಗ ಯಾರು ಯಾರು ಅದಾರ, ಅದ್ರೊಳಗೆ ಯಾರು ನೋಡ್ತಿರ್ತಾರ, ವರ್ಕ್ ಗ್ರೂಪ್ನ ಅಂದ್ರೆ ಕೆಲಸದ ಗುಂಪಿನೊಳಗೆ ಯಾರು ನೋಡ್ತೀರ ಅಂದ್ರೆ ನಮ್ಮ ತಾಲೂಕ್ ಪಂಚಾಯತ್ ಅವರು, ನಮ್ಮ MBKದವರು, ನಮ್ಮ TPM sir ಮತ್ತು ಇವರು ಎಲ್ಲ ಸರ್ನು ಅದ್ರೊಳಗೆ ಆ್ಯಡ್ ಅದಾರ. ಅದ್ರೊಳಗೆ ನಾವೇನು ಕೆಲಸ ಮಾಡಿದ್ರು, ನಾವೇನು ತಪ್ಪು ಮಾಡಿದಾಗ ಇದು ಮಾಡಿದ್ರಮ್ಮ ಅಂತಂದು ಆಗ ಅವರು ಹೇಳ್ಬೇಕಿತ್ತು ಸರ್. ಮತ್ತು ಇಷ್ಟು ನಾ ಹೇಳಿಲ್ಲ, ನನಗೆ ಗೊತ್ತಿಲ್ಲ ಅಂದ್ರೆ ಅದು ಅವ್ರು ನೋಡ ದಿನ ಇಡೀ ನಾವೇನು ಮಾಡ್ತೀವಿ ಅನ್ನೋದು ಕೆಲ್ಸಕ್ಕೆ ಬಂದು ಅದು ಯಾರ್ಯಾರು ಏನು ಮಾಡ್ತಾರ ಅನ್ನೋದು ನೋಡ ನೋಡ್ತಾರೆ, ಹೌದ್ರಾ? ನೋಡಿಲ್ಲ ಅಂತಂದ್ರು ಆಮೇಲೆ ನಿಮ್ಗೆ ತಾಲೂಕ್ ಪಂಚಾಯತಿ ನಮ್ಮ ಸಂಬಂಧ ಇಲ್ಲ ಅಂದ್ರೆ ಅದು ತಪ್ಪ್ರಿ ಸರ್. ಈಗ ಒಂದು ಮಹಿಳೆಯಿಂದ ಹಿಡಿದು ಸಂಘ ಆಗಿರ್ತೈತಿ, ಸಂಘದಲ್ಲಿದ್ದ ಹಿಡಿದು ಗ್ರಾಮ ಆಗಿರ್ತೈತಿ, ಗ್ರಾಮದಿಂದ ಹಿಡಿದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಆಗಿರ್ತೈತ್ರಿ. ಅದಕ್ಕೆ ಮತ್ತೆ ಅವು ಇದೆಲ್ಲದ್ರೊಳಗೆ ಅವ್ರಿಗೆ ಗೊತ್ತಿರ್ತೈತಿ. ಗೊತ್ತಿಲ್ಲ ಅಂದ್ರೆ ಒಬ್ಬ ಮನುಷ್ಯ ಅವ ದಾವಣಗೆರೆಗಿದ್ದ ಅವ ಎಲ್ಲೋ ನಾವೆಲ್ಲೋ ಹೆಂಗಾಗತ್ರಿ? ಮಾಡಕ್ಕಾಗತ್ತನ್ರಿ ಅದನ್ನ ತೊಗೊಂಬಂದು ತುಂಬಾಕ? ನಿಮ್ಮ ನಾವು ಅಷ್ಟೇ ಗೊತ್ತು, ನಾವು ಲೋನ್ ಕೊಟ್ಟಿರ್ತೀವಿ ನೀವು ಲಕ್ಷಾನ್ಗಟ್ಲೆ. ಇವ್ರು ಸರ್ ನಮ್ಗೆ ಮ್ಯಾಗಿದ್ದ ಆದೇಶದ ಪ್ರಕಾರ ಆಧಾರ್ ಕಾರ್ಡ್ ತೊಗೊಂಡು ಅಗ್ರಿಮೆಂಟ್ ತೊಗೊಂಡು ಮಾಡಿ ಲೋನ್ ಕೊಡ್ರವ ಅಂತಂದು ಹೇಳಿರ್ತಾರ, ಕೊಟ್ಟಿರ್ತೀವಿ ನಾವು ಸಹಿ ಮಾಡ್ಕೊಂಡು. ನೀವೇನು ಮಾಡ್ತೀರಿ? ಇಷ್ಟು ಲಕ್ಷ ನಮ್ಮ ಗ್ರಾಮ ಪಂಚಾಯತಿ ಕೊಡ್ತಾರ, ಇದು ಸರ್ಕಾರದ ವ್ಯವಸ್ಥೆ ಅಂತಂದು ನೀವು ಕೊಟ್ಟಿದ್ದು ನಿಜ ಐತಿ, ಹೌದ್ರಾ? ನೀವು ಯಾವುದೇ ಒಂದು ಪ್ರೈವೇಟ್ ಸಂಸ್ಥೆಗೆ ಕೊಟ್ಟಿಲ್ಲ, ನಿಜವಾಗಿ ಇದು ಯೋಜನಾ ಅಧಿಕಾರಿಗೆ ಕೊಟ್ಟಿರಿ ಸರ್. ಇವರೆಲ್ಲ ಹೇಳಿಂದ ನಾವು ತುಂಬಿರಿ, ನಾವು ತುಂಬಿಲ್ಲ ಅನ್ನಂಗಿಲ್ಲ. ಅವ್ರು ಸರ್ ನನಗೆ ಸಂಬಂಧ ಇಲ್ಲ ಅಂದ್ರು ಅಲ್ರಿ, ಆದ್ರೆ ನಾವು ಸಂಬಂಧ ಅದೀವ್ರಿ ನಾವು. ಮತ್ತು ಅವ್ರ ಸಂಬಂಧ ಇಲ್ಲ ಅಂದ್ರು ನಾವು ಇವತ್ತು ನೀವು ಏನು ಶಿಕ್ಷೆ ಕೊಡ್ತೀರಿ ನಾವು ಅನುಭವಿಸಿ ಹೋಗ್ತೀವಿ.
ನಾವು ಶಿಕ್ಷೆ ಕೊಡೋದು ಬೇಡ, ನಿಮ್ಗೆ ಯಾರು ತುಂಬ ಅಂತಾರ ಅವ್ರಿಗೆ ಕೇಳ್ರಿ.
ನಿಮ್ಗೆ ಯಾರು ತುಂಬ ಅಂತಾರೆ ಮೇಡಮ್?
ಇವರು ತುಂಬಿ ಅಂದಿಲ್ಲ.
ಯಾರ್ರಿ ಅವ್ರು?
ನಮಗ ವಿಷಯ ಗೊತ್ತಿಲ್ಲ ಅಂತಾರ್ರಿ. ನಮ್ಮ ಊರಿಗೆ ಜಗದೀಶ್ ಸರ್ ಅಂತ ಹೇಳಿ ಮಾರುತಿ ಸರ್ ಕರ್ಕೊಂಡ್ ಬಂದಿದ್ರ. ಅವ್ರು ಕರ್ಕೊಂಡ್ ಬಂದ್ಮ್ಯಾಗ ನಾವ್ ಅವ್ರು ಕರ್ಕೊಂಡ್ ಬಂದ್ಮ್ಯಾಗ ಅವ್ರನ್ನ ಕೇಳಿದ್ವಿ, ನಮ್ಮ ಊರಾಗನು ಹಿರಿಯರು ನ್ಯಾಯ ಮಾಡಿದ್ರಿ, ಯಾಕೆ ತುಂಬ್ಸಾತ್ರಿ, ಏನ ನಿಮ್ದು ಪ್ರೂಫ್ ಏನೈತಿ ಅಂತ ಕೇಳಿದ್ರಿ. ಹೇಳಿದ್ರ ಅವ್ರು.